ದೊರೆಗೆ ದೊಡ್ಡವರು ಮಂಟೇಸ್ವಾಮಿ ಶ್ರೀ ವನ್ನಗ್ನಳ್ಳಿಯ ಬಸವಪ್ಪ ಗುರುಪ್ರವೇಶ ಮನೆಗೆ ಆಗಮನಿಸಿತ್ತು ಸ್ನೇಹಿತರೆ. ಗುರು ಪ್ರವೇಶದ ಮನೆಯಲ್ಲಿ ನಮ್ಮ ಕೈ ರುಚಿಯ ಊಟವನ್ನು ತೋರಿಸೋಣ ಅಂತ ಬಂದಿದ್ದೀನಿ ಸ್ನೇಹಿತರೆ. ಈ ವಿಡಿಯೋನ ಫುಲ್ಲ ನೋಡಿ. ಯಾವ ರೀತಿಯಾಗಿ ನೈಟ್ ಅಡುಗೆನೂ ಕೂಡ ಇತ್ತು, ಅದಕ್ಕೆ ಒಲೆನ ಹಚ್ತಾ ಇದ್ದಾರೆ ನಮ್ಮ ಭಟ್ರು. ಯಾವ ರೀತಿಯಾಗಿ ಒಲೆನ ಹಚ್ತಿದ್ದಾರೆ ಅನ್ನೋದು ನೋಡ್ಬೋದು ಸ್ನೇಹಿತರೆ. ಒಲೆನ ಹಚ್ಚಿ ನಮ್ಮ ಕಾರ್ಯಕ್ರಮದಕ್ಕೆ ಚಲಾವಣೆಯನ್ನು ಕೊಟ್ಟ ನಮ್ಮ ಕೃಷ್ಣನವರಿಗೆ ಅಭಿನಂದನೆಗಳನ್ನು ತಿಳಿಸುತ್ತಾ, ಆನಂತರ ನೋಡ್ಬೋದು ಸ್ನೇಹಿತರೆ, ನಾವು ಯಾವ ರೀತಿಯಾದಂಥ ಸಾಮಗ್ರಿಗಳನ್ನು ತಂದು ಮಡಿಕೊಂಡು ಕೆಲಸ ಕಾರ್ಯಕ್ರಮಗಳನ್ನು ಶುರು ಮಾಡ್ಕೊಳ್ತಾ ಇದ್ದೀವಿ ಅಂತ. ಆನಂತರ ಸ್ನೇಹಿತರೆ ನೋಡ್ಬೋದು, ಒಂದು ಪುಳಿಯೋಗರೆ, ಒಮ್ಮೆಡ್ ಪುಳಿಯೋಗರೆನೇ ಮಾಡೋಣ ಅಂತ ಪುಳಿಯೋಗರೆ ಪೌಡ್ರ್ ಕೂಡ ರೆಡಿ ಮಾಡ್ಕೊಳ್ತಿದ್ದೋ, ಸಾಂಬಾರು ಪುಡಿನೂ ಕೂಡ ರೆಡಿ ಮಾಡ್ಕೊಳ್ತಿದ್ದೋ. ಅದೇ ರೀತಿಯಾಗಿ ನಾವು ಕೂಡ ಐಟಮ್ಗಳನ್ನು ರೆಡಿ ಮಾಡೋದ್ರಲ್ಲಿ ಅಬ್ಬರವಾಗಿ ಬಬ್ಬರವಾಗಿ ಬಿಸಿಯಾಗಿದ್ದು ನೋಡ್ಬೋದು ಸ್ನೇಹಿತರೆ. ಒಂದು ಕಡೆ ಸಾಂಬಾರು ಪುಡಿಗೆ ನಾವು ರೆಡಿ ಮಾಡ್ಕೊಂಡ್ರೆ, ಮತ್ತೊಂದು ಕಡೆ ಪುಳಿಯೋಗರೆ ಸ್ನೇಹಿತರೆ, ಒಮ್ಮೆಟ್ ಪುಳಿಯೋಗರೆಗೆ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೋ. ಪುಳಿಯೋಗರೆ ಸ್ನೇಹಿತರೆ ತುಂಬ ಜನಕ್ಕೆ ಪ್ಯಾಕೆಟ್ ತಂದು ಮಾಡುವಂಥ ಅಭ್ಯಾಸ ಇರುತ್ತೆ. ಆದರೆ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಲ್ಲಿ ಆ ರೀತಿ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಾವೇ ಹೋಮ್ ಮೇಡ್ ಆಗಿ ಮಸಾಲೆಗಳನ್ನು ರೆಡಿ ಮಾಡ್ಕೊಳ್ತೀವಿ. ಆದಷ್ಟು ಬೇಗ ವಿಡಿಯೋನು ಕೂಡ ಮಾಡಾಕ್ತೀವಿ. ನಮಗೆ ಸಮಯದ ಅಭಾವ ಇರೋದ್ರಿಂದ ವಿಡಿಯೋನ ಮಾಡೋಕ್ಕಾಗಲಿ.
Three hours later.
ನಮಸ್ಕಾರ ಸ್ನೇಹಿತರೆ, ನಮ್ಮ ದಿನಚರಿಗೆ ನಿಮಗೆ ಸ್ವಾಗತ ಸುಸ್ವಾಗತ. ನಮ್ಮ ನಂಜ ಟೊಮೆಟೊ ಕಟ್ ಮಾಡೋದ್ರಲ್ಲಿ ಬಿಸಿಯಾಗಿದ್ದಾನೆ, ನಾನು ಕೂಡ ಕಡಲೆ ಬೀಜ ಹುರಿಯೋದ್ರಲ್ಲಿ ಬಿಸಿಯಾಗಿದ್ದೀನಿ. ಕಡಲೆ ಬೀಜ ಯಾಕೆ ಅಂತ ಗೊತ್ತಾ ಸ್ನೇಹಿತರೆ? ಪುಳಿಯೋಗರೆ ಮಾಡ್ತಾ ಇದೀಯಲ್ವಾ, ಅದಕ್ಕೋಸ್ಕರ ಕಡಲೆ ಬೀಜ ಬೇಕಲ್ವಾ ಒಗ್ಗರಣೆಗೆ. ನಮ್ಮ ಕೃಷ್ಣನವರು ಕೂಡ ಅಲ್ಲೇ ಕೂತಿದ್ದಾರೆ. ನಾವು ಕೂಡ ಅವತ್ತರಂಡೆ ಕೆಲಸ ಕಾರ್ಯಕ್ರಮಗಳ ಶುರು ಮಾಡಿದೋ. ಒಲೆ ಕೂಡ ರಾತ್ರಿ ಹಚ್ಚಿದಂಥ ಒಲೆ ಕೆಟ್ಟೇ ಇಲ್ಲ ಅನ್ನೋಂಗೆ ನೋಡ್ಬೋದು ಸ್ನೇಹಿತರೆ. ಆನಂತರ ನಮ್ಮ ಅವರು ಕೂಡ ಬಂದಿದ್ರು. ಬೆಳಗಿನ ಜಾವ ಕಾಫಿ ಕೊಡ್ಬೇಕಲ್ವಾ, ಅದಕ್ಕೋಸ್ಕರ ಕಾಫಿ ಕೂಡ ಮಾಡೋದ್ರಲ್ಲೇ ಬಿಸಿಯಾಗಿದ್ದೀವಿ. ಆನಂತರ ಒಲೆಗಳನ್ನ ತಳ್ತಾ ಇದ್ದಾರೆ ನಮ್ಮ ಕೃಷ್ಣಣ್ಣವರು. ಆನಂತರ ನಮ್ಮ ನಂಜ ಟೊಮೊಟೊ ಕಟ್ ಮಾಡೋದ್ರಲ್ಲಿ ಇನ್ನೂ ಬಿಸಿಯಾಗಿದ್ದಾನೆ ಸ್ನೇಹಿತರೆ. ಟೊಮೊಟೊ ಬಾತಿರೋದ್ರಿಂದ ಟೊಮೊಟೊನ ಕಟ್ ಮಾಡ್ತಾ ಇದ್ದಾನೆ ನಮ್ಮ ನಂಜ. ಅಂಜ ನಂಜ ನಂಜ. ನೋಡ್ಬೋದು ಸ್ನೇಹಿತರೆ, ಯಾವ ರೀತಿಯಾಗಿ ಕೆಲಸ ಕಾರ್ಯಕ್ರಮಗಳಲ್ಲಿ ಕೂಡ ನಾವು ಫನ್ನಿಯಾಗಿ ಯಾವ ರೀತಿಯಾಗಿ ಆಟ ಹಾಡ್ಕೊಂಡು ತಮಾಷೆನ ಮಾಡ್ಕೊಂಡು ಕೆಲಸನ ಮಾಡ್ತಾ ಇದ್ದೀವಿ ಅಂತ. ಆನಂತರ ನಾನು ಕೂಡ ಟೊಮೆಟೊ ಬಾತ್ ಮಾಡಬೇಕಾಗಿತ್ತು, ಅದಕ್ಕೋಸ್ಕರನೇ ನಾನು ಕೂಡ ಕೆಲಸನ ಮಾಡ್ತಿದ್ದೆ. ನಮ್ಮ ಗೆಳೆಯರ ಜೊತೆ ಸಹಾಯವನ್ನು ತೆಗೆದುಕೊಂಡು ನಾನು ಕೂಡ ಕೆಲಸವನ್ನ ಮಾಡೋದ್ರಲ್ಲಿ ಬಿಸಿ ಆಗಿದ್ದೀನಿ.
ಆಯ್ತು, ಆಮೇಲೆ
ಅದ್ಭುತವಾದಂಥ ಟೊಮೆಟೊ ಬಾತನ್ನ ನಾನು ಕೂಡ ರೆಡಿ ಮಾಡೋಣ ಅಂತ ರೆಡಿ ಮಾಡ್ತಿದ್ದೆ. ಗೆಳೆಯರ ಸಹಾಯದೊಂದಿಗೆ ನಾನು ಕೂಡ ಕೆಲಸನ ಮಾಡ್ತಿದ್ದೆ. ಒಂದು ದೊಡ್ಡ ಕಾರ್ಯಕ್ರಮ ಅಂತಂದ್ರೆ ಸ್ನೇಹಿತರೆ ಒಬ್ಬರ ಕೈಯಲ್ಲಾಗಲ್ಲ, ಸುಮಾರು ಜನ ಕೈವಾಡಗಳು ಇರ್ತವೆ. ನಾನು ಕೂಡ ಒಂದು ಕಡೆ ಸಾಂಬಾರ್ಗೂ ಕೂಡ ತರಕಾರಿಗಳನ್ನು ತೊಳೆದು ಹಾಕೋದ್ರಲ್ಲಿ ಕೂಡ ನಿರಂತರವಾಗಿದ್ರು ಕೂಡ ಒಂದು ಕಡೆ ಬಾತ್ಗೆ ಮಸಾಲೆನ ಹಾಕೊಂಡು ರೆಡಿ ಮಾಡ್ತಿದ್ದೆ ಸ್ನೇಹಿತರೆ. ಸಾಂಬಾರು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ, ಅದಕ್ಕೋಸ್ಕರ ನಾನು ಕೂಡ ಸಾಂಬಾರು ರೆಡಿ ಮಾಡೋದ್ರಲ್ಲಿ ಒಂದು ಕಡೆ ಕೈನ ಮುಂದೆನೇ ಇಟ್ಟಿದ್ದೆ. ನೋಡ್ಬೋದು ಸಾಂಬಾರ್ ಕಡೆ ತಿರುಗಿಸಿದೆ. ಅಲ್ಲೇ ನಮ್ಮ ಹಿಂದ್ಗಡೆ ಕರಿಯಣ್ಣವ್ರು ಇದ್ದಾರೆ. ನೋಡ್ಬೋದು ಸ್ನೇಹಿತರ, ಕರಿಯಣ್ಣವರ ನಮ್ಮ ಲಾಗ್ ವಿಡಿಯೋಗಳಲ್ಲೇ ತುಂಬ ಜನ ನೋಡಿರ್ತೀರಾ. ಅದಕ್ಕೆ ನಮ್ಮ ಕರಿಯಣ್ಣವರ ಪರಿಚಯವನ್ನು ಕೂಡ ಮಾಡ್ತಾ ಇದ್ದೀನಿ. ಸಾಂಬಾರು ಅಬೆಗೆ ಸಾಂಬಾರು ಕಾಣ್ತಾ ಇಲ್ಲ, ಯಾವ ರೀತಿಯಾದಂಥ ಬೇಳೆ ಎಲ್ಲ ಬೆಂದಿದೆ. ತರಕಾರಿನ ಹಾಕಿದ್ದೇವೆ, ತರಕಾರಿ ಬೇಯ್ತಿದೆ ಸ್ನೇಹಿತರೇ.
ಆಯ್ತು ಬಿಡು.
ಅದ್ಭುತವಾದಂಥ ಟೊಮೆಟೊ.
ಬಾತನ್ನ ರೆಡಿ ಮಾಡಿ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನೋಡ್ಬೋದು, ಟೊಮೊಟೊ ಬಾತು ತುಂಬಾ ಜನ ಇಷ್ಟಪಡುವಂತ ಒಂದು ಬಾತ್ ಅಂದ್ರೆ ಅದು ಟೊಮೊಟೊ ಬಾತು. ನಾವು ಕೂಡ ಸ್ವಲ್ಪ ಟೊಮೊಟೊ ಬಾತ್ ಹಾಕೊಂಡು ತಿನ್ಕೊಂಡು ಆನಂತರ ಕೆಲಸ ಮಾಡೋಣ ಅಂತ ಕೆಲಸದ ಕಡೆ ಲಿಗನ ಕೊಟ್ಟಿದ್ದೇವೆ. ನೋಡ್ಬೋದು ಸ್ನೇಹಿತರೆ, ಕೆಲಸದ ನಿರಂತರ ಕೆಲಸವನ್ನ ಮಾಡ್ತಿದ್ದಾರೆ. ಪ್ರತಿಯೊಬ್ಬರ ಕೈ ಜೋಡಿಸಿದರೆ ಕೂಡ ಆಗುವುದು ಒಂದು ಕಾರ್ಯಕ್ರಮ ಸಕ್ಸಸ್ ಅನ್ನುವಂಗೆ. ಈ ಸಕ್ಸಸ್ನ ಕೊನೆಯಲ್ಲಿ ತೋರಿಸ್ತೀನಿ, ಎಷ್ಟು ಅದ್ಭುತವಾದಂಥ ಸಕ್ಸಸ್ ಸಿಕ್ಕಿದೆ ಅಂತ ನಮಗೆ ನೋಡ್ಬೋದು. ನಮ್ಮ ಕೃಷ್ಣಣ್ಣವರು ಕೂಡ ನಮ್ಮೊಂದಿಗೆ ಕೈ ಜೋಡಿಸಿ ಅವರು ಕೂಡ ಕೆಲಸವನ್ನ ಮಾಡುತ್ತಿದ್ದಾರೆ ಸ್ನೇಹಿತರೆ. ಸಾಂಬಾರ್ ಮತ್ತೊಮ್ಮೆ ನೋಡೋಣ ಅಂತ ಸಾಂಬಾರ್ ಕಡೆ ಲಿಗನ ಕೊಟ್ಟಿದ್ದು. ಸಾಂಬಾರು ಗಟ್ಟಿ ಇದೆಯಾ ತೆಳ್ಳೆ ಇದೆಯಾ ಅನ್ನೋದನ್ನ ಚೆಕ್ ಮಾಡ್ಕೊಳ್ತಾ ಇದ್ದಾರೆ. ನಾವು ರುಚಿ ಹಾಕುವ ಸಮಯ ಬಂತು, ಅದಕ್ಕೆ ರುಚಿಯನ್ನ ಹಾಕ್ತಾ ಇದ್ದೀವಿ ಸಾಂಬಾರ್ಗೆ ಸ್ನೇಹಿತರೆ. ನೋಡ್ಬೋದು ಯಾವ ರೀತಿಯಾದಂಥ ಕಾರ್ಯಕ್ರಮಗಳಲ್ಲಿ ಯಾವ ರೀತಿಯಾದಂಥ ರುಚಿಗಳನ್ನ ಹಾಕ್ತಾರೆ. ಮನೆಗಳಲ್ಲಿ ಸ್ವಲ್ಪ ಒಂದಿಡಿ ಅರ್ಧ ಇಡಿ ಅನ್ನೋ ಹಾಕ್ತಾರೆ, ಆದರೆ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಲ್ಲಿ ಪ್ಯಾಕೆಟ್ ಲೆಕ್ಕಾಚಾರ ಹಾಕ್ತಾರೆ ಸ್ನೇಹಿತರೆ. ನೋಡಿದ್ರಲ್ಲ ಯಾವ ರೀತಿಯಾದಂಥ ಒಂದು ಪ್ಯಾಕೆಟ್ ಉಪ್ಪನ್ನ ಕೊಟ್ಟಿದ್ದೇವೆ. ನೋಡ್ಬೋದು, ಸಾಂಬಾರು ಕೂಡ ತುಂಬ ಅದ್ಭುತವಾಗಿ ಅಮೋಘವಾಗಿ ಬರ್ತಾ ಇದೆ. ಸಾಂಬಾರು ವಿಡಿಯೋ ಹೆಂಗಾಗುತ್ತೆ ಅಂದರೆ ಸ್ನೇಹಿತರೆ, ಒಲೆಗಳಲ್ಲಿ ಕಾಣಲ್ಲ, ಒಲೆಯಲ್ಲಿ ಯಾವ ರೀತಿಯಾದಂಥ ಹಬೆ ಬರ್ತಾ ಇರುತ್ತೆ, ಅದಕ್ಕೋಸ್ಕರ ಕಾಣಲ್ಲ. ಒಂದು ಪ್ಯಾಕೆಟ್ ಉಪ್ಪು ಕೊಟ್ಟಿದ್ದು, ಮತ್ತೆ ಒಂದು ಇಡೀ ಒಂದು ಹೋಳಷ್ಟನ್ನ ಮತ್ತೆ ಕೊಡ್ತಾ ಇದ್ದೀನಿ. ರುಚಿಯನ್ನು ನೋಡ್ಬೋದು. ಸಾಂಬಾರು ಯಾವ ರೀತಿಯಾಗಿ ರೆಡಿ ಇದೆ ಅನ್ನೋದು ಕೂಡ ಈಗ ತೋರಿಸ್ತೀನಿ, ನೋಡ್ಕೊಂಡು ಬನ್ನಿ. ಸಾಂಬಾರ್ ಆದ್ಮೇಲೆ ರಸಂ ಬೇಕಲ್ವಾ ಸ್ನೇಹಿತರೆ, ರಸಂ ಕೂಡ ರೆಡಿ ಮಾಡಾಯ್ತು. ಆನಂತರ ನಮ್ಮ ಬಾಮೈದ ಕೂಡ ಒಂದೇ ಕೈಲಿ ಅಕ್ಕಿ ಮುಟ್ಟೆನ ತರ್ತಾ ಇದ್ದಾರೆ, ನೋಡ್ಬೋದು. ಆನಂತರ ನಮ್ಮ ನಂದಿಯಣ್ಣವರು ಕೂಡ ಹೆಗಲ ಮೇಲೆ ಅಕ್ಕಿ ಮುಟ್ಟೆನ ತಂದ್ರು. ಫೈನಲ್ ಆಗಿ ಸಾಂಬಾರ್ಗೆ ಒಗ್ಗರಣೆ ಹಾಕಿ ಮಡಗ್ದು. ಆನಂತರ ಒಂದು ಪಲ್ಯ ಬೇಕಲ್ವಾ, ಪಲ್ಯನ ಕೂಡ ರೆಡಿ ಮಾಡ್ತಾ ಇದೀವಿ ಸ್ನೇಹಿತರೆ. ನೋಡ್ಬೋದು, ಪಲ್ಯ ಮಿಕ್ಸ್ ವೆಜಿಟೇಬಲ್ ಪಲ್ಯವನ್ನ ರೆಡಿ ಮಾಡಿದೀವಿ. ಬಂದವರ ಕೈಲಿ ಕೂಡ ಕೆಲಸನ ಮಾಡಿಸ್ತಾ ಇದ್ದೀನಿ, ನೋಡ್ಬೋದು. ನಮ್ಮ ಕಲೆ ಸ್ನೇಹಿತರೆ ಅದು. ಬಂದವರು ಕೂಡ ನಾವು ಕೂಡ ಮಾಡ್ತೀವಿ ಅಂತಾರೆ, ಅವ್ರವ್ರ ಕೈಲಿ ಕೆಲಸನ ಮಾಡಿಸಿ ಪ್ರತಿಯೊಬ್ಬರ ಕೈಲಿ ಹಾಯ್ ಹೇಳ್ತಾ ಇದ್ದೀನಿ, ನೋಡ್ಕೊಂಡು ಬನ್ನಿ.
ಹಾಯ್. ಎಲ್ಲ
ಕಾಯಿ ತುರಿತಾನೆ.
ಸಿದ್ದರಾಮ.
ಶ್ರಮಜೀವಿಗಳು ಇವರಿಬ್ರು.
ಗೃಹ ಪ್ರವೇಶ ಮನೆಯಲ್ಲಿ ಸ್ನೇಹಿತರೆ ಪ್ರತಿಯೊಬ್ಬರು ಕೆಲಸನ ಮಾಡ್ತಾ ಇರ್ತಾರೆ. ಅದೇ ರೀತಿಯಾಗಿ ನಮ್ಮ ಶಿವ ಅವರ ಗೆಳೆಯರ ಬಳಗ ಇದು, ಅವರು ಕೂಡ ಹಾಗೆ ಒಂದು ವಿಡಿಯೋನ ಮಾಡ್ಕೊಂಡೆ ಸ್ನೇಹಿತರೆ ಕೆಲಸನ ಮಾಡ್ತಿದ್ರು. ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನುವಂಗೆ ನಮ್ಮ ಶಿವರಿಗೆ ತುಂಬಾನೇ ಹೆಲ್ಪನ್ನ ಮಾಡೋಕ್ಕೆ ಅವರ ಗೆಳೆಯರ ಬಳಗ ಬಂದಿತ್ತು. ನೋಡಿ ಸ್ನೇಹಿತರೆ, ಇದು ನಮ್ಮ ಶಿವರ ಗೆಳೆಯ ಬಳಗ. ಆನಂತರ ನೀರು ನೋಡ್ಬೋದು ಸ್ನೇಹಿತರೆ, ನೀರು ಮಳ್ತಾ ಇತ್ತು. ಆನಂತರ ಒಂದು ಸ್ಪೀಡ್ ಬೇಕಲ್ವಾ, ಅದಕ್ಕೋಸ್ಕರ ಹಾಲ್ಕೀರ್ ಮಾಡುವ ಕಡೆ ನಾವು ಬಿಸಿಯಾಗಿದ್ದು. ನೋಡಿ, ಹಾಲ್ಕೀರ್ ಕೂಡ ಎಷ್ಟು ಅದ್ಭುತ ಬಂದಿದೆ. ಪದಾರ್ಥಗಳ ಹೇಳ್ತಾ ಇದೀನಿ, ನೋಡ್ಕೊಂಡು ಬಂದ್ಬಿಡಿ.
ಅದ್ಭುತವಾದ ಅಮೋಘವಾದಂಥ ಹಾಲ್ಕೆರನ್ನ ಮಾಡಿದ್ದಾರೆ. ಮೊದಲಿಗೆ ನೋಡ್ತಿದ್ದೇವೆ ಅಮೋಘವಾದಂಥ ಕಾಂಗ್ರೆಸ್ ಕಡಲೆ ಬೀಜನನ್ನ ಕಳಿಸ್ತಿದ್ದಾರೆ ನಮ್ಮ ನಂಜ ನಂಜ ನಂಜ. ಆ ನಂತರ ಕೋಸಂಬರಿಯನ್ನು ಮಿಕ್ಸ್ ಮಾಡ್ತಿದ್ದಾರೆ ನಂಜ ಅಲಿಯಾಸ್ ಹುಂಜ ನಂಜ ನಂಜ ನಂಜ. ಆ ನಂತರ ಮಿಕ್ಸ್ ವೆಜಿಟೇಬಲ್ ಪಲ್ಯ ನೋಡ್ಕೊಳ್ಳಿ ಸ್ನೇಹಿತರೆ. ನೋಡಿದ್ರಲ್ಲ, ಮೇಲ್ಕೋಟೆಯ ಸ್ಪೆಷಲ್ ಆದಂಥ ಪುಳಿಯೋಗರೆ ಕೂಡ ನೋಡಿ ಸ್ನೇಹಿತರೆ. ನೋಡಿ ನೋಡಿ ನೋಡಿ, ಮಧ್ಯಾಹ್ನದ ಬಾತು ಮತ್ತು ಚಟ್ನಿ ಕೂಡ ಇದೆ.
ವೈಟ್ ರೈಸ್ ರೆಡಿಯಾಗಿದೆ. ನುಗ್ಗೆಕಾಯಿ ಸಾಂಬಾರು ಕೂಡ ರೆಡಿಯಾಗಿದೆ. ನಮ್ಮ ನಂಜವರು ಅದನ್ನು ಅದ್ಭುತವಾಗಿ ಕೈಯಾಡಿಸುತ್ತಿದ್ದಾರೆ. ನೋಡಬಹುದು ಸ್ನೇಹಿತರೆ, ಕೃಷ್ಣನವರು ಏನೋ ಡೈಲಾಗ್ ಹೇಳ್ತಾ ಇದ್ದಾರೆ ಮಧ್ಯದಲ್ಲಿ. ಅದ್ಭುತವಾದಂಥ ರಸಂ ಕೂಡ ರೆಡಿಯಾಗಿದೆ ಸ್ನೇಹಿತರೆ. ನೋಡಿ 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 ಮಾಡ್ತಾ ಇದ್ದಾರೆ. ಲಾಸ್ಟಲ್ಲಿ ಫೈನಲ್ ಆಗಿ ಸ್ನೇಹಿತರೆ ನೋಡ್ಬೋದು, ಮಜ್ಜಿಗೆ ಸ್ವಲ್ಪ ಗಟ್ಟಿಯಾಗಿರುತ್ತೆ, ಸ್ವಲ್ಪ ಮೊಸರು ಕೂಡ ಅನ್ಬೋದು. ಮೊಸರನ್ನ ಫೈನಲ್ ಆಗಿ ಇಲ್ಲ ಮಜ್ಜಿಗೆ ನನಗೆ ಅಂತ ಇಷ್ಟು ಪದಾರ್ಥಗಳನ್ನ ನಮ್ಮ ಗ್ಯಾಂಗು ಮಾಡಿದೆ ಇವತ್ತು. ಓ ಸ್ನೇಹಿತರೆ, ಬಜ್ಜಿ ನೋಡಿ, ಬಜ್ಜಿ ರೆಡಿ ಆಗ್ತಿದೆ. ಉಪ್ಪಿನಕಾಯಿ ಏನಾದರೂ ಗಟ್ಟಿ ಆಯ್ತು ಅಂದ್ರೆ ಸ್ವಲ್ಪ ಈ ರೀತಿ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಕಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸಾಕು ಬಿಡಪ್ಪ. ಹಾಂ, ಒಳ್ಳೊಳ್ಳು ಒಂದೊಂದು ಮುತ್ತು ಕಣ್ರಯ್ಯ.
ತಪಸ್ಸು ಮಾಡಿ ಪುಣ್ಯ ಪಡೆದಿರ್ಬೇಕು ನಿಮ್ಮನ್ನ.
ನಂಜಾ ಅಣ್ಣ ಅಣ್ಣ ದಿಲ್ಪಣ್ಣ ನಂಜಣ್ಣ
ಆಯ್ ಮಾಡಿ ಬಜ್ಜಿ ಹಿಡ್ಕೊಂಡು ಬಜ್ಜಿ ಹಿಡ್ಕೊಂಡು ಆಯ್ ಮಾಡ್ಬೇಕು ಹಿಂಗೆ.
ಅಣ್ಣ ಹಾಯ್ ಹಾಯ್. ರೆಸ್ಪೆಕ್ಟೇ ಇಲ್ಲ ಅಣ್ಣ, ಫುಲ್ ಅನ್ರೆಸ್ಪೆಕ್ಟು. ಫೈನಲ್ ಆಗಿ ನಾವು ಕೂಡ ಊಟ ಕೂತ್ಕೊಂಡು ಎಲ್ಲರೂ ಕೂತ್ಕೊಂಡು ಊಟನ ಮಾಡ್ದೋ ಸ್ನೇಹಿತರೆ. ನೋಡಿ, ಮೆನು ಹೇಳಿಲ್ಲ ಅಂದ್ರೆ ಸ್ವಲ್ಪ ಬೇಜಾರಾಗಲ್ವಾ, ಅದಕ್ಕೋಸ್ಕರ ಫೈನಲ್ ಆಗಿ ಮೆನು ಹೇಳ್ತಾ ಇದೀನಿ ನೋಡಿ. ಹಾಲ್ ಕೀರಿದೆ, ಜಾಂಗೀರಿದೆ, ಉಪ್ಪಿದೆ, ಉಪ್ಪಿನಕಾಯಿ ಇದೆ, ಕೋಸಂಬರಿ ಇದೆ, ಕಾಂಗ್ರೆಸ್ ಕಡಲೆ ಬೀಜ ಇದೆ, ಆನಂತರ ಟೊಮೊಟೊ ಬಾತು ಕೂಡ ಇತ್ತು, ಆನಂತರ ಪುಳಿ ಒಗರೆ, ಪುಳಿ ಒಗರೆಗೆ ಚಟ್ನಿ, ಆನಂತರ ಮಿಕ್ಸ್ ವೆಜಿಟೇಬಲ್ ಪಲ್ಯ, ಆನಂತರ ವೈಟ್ ರೈಸ್, ಆನಂತರ ಸಾಂಬಾರ್. ನೋಡ್ಬೋದು ಸ್ನೇಹಿತರೆ, ಅದ್ಭುತವಾದ ಅಮೋಘವಾದಂಥ ಸಾಂಬಾರ್ ಕೂಡ ಇತ್ತು. ಆನಂತರ ರಸಂ, ರಸಂ ಆದ್ಮೇಲೆ ಫೈನಲ್ ಆಗಿ ಮಜ್ಜಿಗೆ ಸ್ನೇಹಿತರೆ, ಅದ್ರ ಜೊತೆಗೆ ಹಪ್ಪಳ ಮತ್ತು ಬಜ್ಜಿ, ಬಾಳೆಹಣ್ಣು, ಆನಂತರ ನೀರು, ಎಲ್ಲರಿಗೂ ಊಟವ ಕೊಟ್ಟು ಆನಂತರ ನಾವು ಕೂಡ ಊಟನ ಮುಗಿಸಿದೋ. ಇವತ್ತಿನ ಮೆನು ಇದೇ ಕಾರ್ಯಕ್ರಮದಲ್ಲಿ ಈ ಮೆನು ಆಗಿತ್ತು. ಮತ್ತೊಂದು ಕಾರ್ಯಕ್ರಮದಲ್ಲಿ ಸಿಗೋಣ. ಸದ್ಯಕ್ಕೆ ಹೋಗಿ ಬರ್ತೀನಿ, ಮತ್ತೆ ಸಿಗೋಣ. ಧನ್ಯವಾದಗಳು ಸ್ನೇಹಿತರೆ.
ಅಷ್ಟೇ.